ಕಾಶಿಗೆ ಹೋದರೂ ಮಲಿನ ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಲಾರೆ ವಿಶ್ವೇಶ್ವರ್ ಭಟ್ ಬರಹ. ಹೀಗೆ ಸುಮ್ಮನೆ ಕೊನೆಗೂ ನಾನು ಕುಂಭಮೇಳಕ್ಕೆ ಹೋಗಿಲ್ಲ, ಹಲವು ಬಾರಿ ಹೋಗೋಣ ಅನ್ನೋ ಯೋಚನೆ ಬಂದಿತ್ತು. ಪ್ರತಿದಿನ ಯಾರು ಸ್ನೇಹಿತರು ನೆಂಟರು ಸಿಕ್ಕಿದ್ರು ನೀನು ಈಗಾಗಲೇ ಹೋಗಿ ಬರಬಹುದಿತ್ತಲ್ಲ ಅಂತ ಕೇಳ್ತಾ ಇರೋ ಕಾರಣಕ್ಕಾದ್ರೂ ಹೋಗೋಣ ಅಂತ ಮನಸ್ಸಿಗೆ ಬರ್ತಾ ಇತ್ತು. ಅಲ್ಲದೆ ಕಾರಲ್ಲಿ ಈ ಕಡೆಯಿಂದ ಹೋದ ಬಹಳ ಜನ ಸ್ನೇಹಿತರು ದಾರಿ, ಹೋಟೆಲ್ ವಗೇರಾ ನನ್ನ ಹತ್ರನೇ ಕೇಳ್ತಾ ಇದ್ದ ಕಾರಣ ಕೂಡ ಉತ್ಸಾಹ ಬಂದಿತ್ತು. ಆದರೆ ಒಂದೇ ಜಾಗ ನೋಡಲು ಅಷ್ಟು ದೂರ ಹೋಗಬೇಕು ಅನ್ನುವಂತಹ ಪ್ರಶ್ನೆ ಕೂಡ ಮೂಡಿತ್ತು. ಇದಕ್ಕಿಂತ ಪ್ರಮುಖ ಕಾರಣ ಕೂಡ ಇದೆ. ನಾನು ಬಹಳ ಬಾರಿ ಪ್ರಯಾಗ್ರಾಜ್ಗೆ ಹೋಗಿದ್ದೇನೆ, ಆದರೆ ಸಾಮಾನ್ಯವಾಗಿ ಅಲ್ಲಿ ಹಾಗೂ ಕಾಶಿಯ ನೀರಿನಲ್ಲಿ ಸ್ನಾನವನ್ನ ಮಾಡಿಲ್ಲ. ಕಾರಣ, ಆ ನೀರು ಸ್ನಾನಕ್ಕೆ ಯೋಗ್ಯ ಅಲ್ಲ ಅಂತ ಮಾಮೂಲಿ ದಿನಗಳಲ್ಲೇ ಪ್ರಚಲಿತ ಇದೆ. ಹತ್ತು ವರ್ಷದ ಮೊದಲು ನನ್ನ ತಂದೆಯವರು ಅವರ ತಂದೆಯ ಶ್ರಾದ್ದ ಮಾಡಬೇಕು ಅಂದಿದ್ದಕ್ಕೆ ಕಾಶಿಗೆ ಕರೆದುಕೊಂಡು ಹೋಗಿದ್ದೆ. ಅಲ್ಲಿನ ಪುರೋಹಿತರು ನಿಮಗೆ ಬೇಕಿದ್ರೆ ಮಣಿಕರ್ಣಿಕಾದಲ್ಲಿ ಗಂಗೆಯಲ್ಲಿ ಮುಳುಗಿ ತಂಬಿಗೆ ನೀರನ್ನ ತರಬಹುದು, ನಾವೆಲ್ಲ ಅದನ್ನ ತರಲ್ಲ, ನಾವೇನಿದ್ರೂ ನಳ್ಳಿ ನೀರಲ್ಲಿ ಶ್ರಾದ್ದ ಮಾಡೋದು ಅಂತ ಹೇಳಿದ್ರು. ಘಾಟ್ನ ಮೆಟ್ಟಿಲಿನ ಬಲಭಾಗದಲ್ಲಿ ಪೇಟೆಯ ಸೀವೇಜ್ ಪೈಪ್ನಿಂದ ನೀರು ನದಿ ಸೇರುವುದನ್ನ ನೀವು ನೋಡಿರಬಹುದು. ಅಲ್ಲದೆ ನಾನು ಕೂಡ ಕಟ್ಟರ್ ಭಾಜಪ ಆದ್ರೂ ಕೂಡ ಧಾರ್ಮಿಕ ವ್ಯಕ್ತಿ ಏನಲ್ಲ. ಆದರೆ ನಾನು ತಿಳಿದಂತೆ ಸ್ವಲ್ಪ ಪ್ರಬುದ್ಧರು ಅನಿಸಿದ ನಾಯಕರುಗಳೇ ಪ್ರಯಾಗದಲ್ಲಿ ಮುಳುಕನ್ನ ಹಾಕಿ ಸೂರ್ಯನಿಗೆ ಅರ್ಘ್ಯ ಬಿಡುವ ಪೋಸ್ಟ್ ಕೊಟ್ಟು ಆಮೇಲೆ ಅಲ್ಲೇ ಆಚಮನ ಮಾಡುವುದನ್ನು ನೋಡಿದಾಗ ಬಹಳ ಆಶ್ಚರ್ಯ ಆಗಿದೆ. ಹಾಗಂತ ಯಾರಾದರೂ ಅದು ನಂಬಿಕೆಯ ವಿಷಯ ಅಂತ ಹೇಳ್ತಾ ಅಲ್ಲಿ ನೀರಿನಲ್ಲಿ ಸ್ನಾನವನ್ನ ಮಾಡಿದ್ರೆ ನನ್ನದೇನು ತಕರಾರು ಇಲ್ಲ. ಹಿಂದೂ ಸಮಾಜದ ಒಂದು ಕೊರತೆ ಏನಂದ್ರೆ ಅದರಲ್ಲಿ ಆಧುನಿಕತೆ ಹಾಗೆ ವೈಜ್ಞಾನಿಕತೆ ಅಂದ್ರೆ ಯುರೋಪಿಯನ್ ಮಾನಸಿಕತೆ ಅಂತಿದೆ. ವಾಸ್ತವ್ಯದಲ್ಲಿ ಸೈಂಟಿಫಿಕ್ ಟೆಂಪರ್ ಅನ್ನೋದು ಯಾರಪ್ಪನ ಸ್ವತ್ತು ಕೂಡ ಅಲ್ಲ. ಯಾರಿಗೆ ಪ್ರಬುದ್ಧತೆ ಇದೆಯೋ ಅವರು ಅದನ್ನ ಹೊಂದಿಯೇ ಹೊಂದ್ತಾರೆ. ಕುಂಭಮೇಳ ಅಂತಲ್ಲ, ನಮ್ಮ ದೇಶದ ಹೆಚ್ಚಿನ ನದಿಗಳ ನೀರು ಕುಡಿಯೋದಕ್ಕೆ ಸೂಕ್ತ ಅಂತ ಅಲ್ಲ ವಿಜ್ಞಾನದೊಂದಿಗೆ ಯೋಚನೆ ಮಾಡೋರು ಹೇಳ್ತಾರೆ. ವಿಶ್ವಸಂಸ್ಥೆಯ ಅದರ ಬದಲಿಗೆ ಅನಿವಾರ್ಯವಾಗಿ ನಮ್ಮಲ್ಲಿ ಮತ್ತು ಆಫ್ರಿಕಾದ ದೇಶಗಳಲ್ಲಿ ಕುಡಿಯುವ ನೀರನ್ನ ಶುದ್ಧೀಕರಿಸಿ ನಳ್ಳಿಯ ಮೂಲಕ ಕೊಡಿ ಅಂತ ಒತ್ತಡ ಹಾಕಿದ್ದಕ್ಕೆ ನಾವು ಇಂದು ಜಲಜೀವನ ಮಿಷನ್ ಅನ್ನ ಕೈಗೆತ್ತಿಕೊಂಡಿದ್ದೇವೆ. ನಮ್ಮಲ್ಲಿ ನದಿಯಾಕೆ ಹಳ್ಳಿಗಳ ಕೆರೆಗಳಲ್ಲಿ ಒಂದು ಕಡೆ ಎಮ್ಮೆಗಳು ತೇಲಾಡ್ತವೆ, ಇನ್ನೊಂದು ಕಡೆ ಕಸ್ತೂರಿ ಸೋಪ್ ಹಾಕಿ ಸ್ನಾನವನ್ನ ನಡೀತಾ ಇರುತ್ತೆ. ಹೆಂಗಸರು ಇನ್ನೊಂದು ಕಡೆ ತಂಬಿಗೆಯಲ್ಲಿ ನೀರನ್ನ ಹೊತ್ತು ಕೊಂಡೊಯ್ತಾರೆ. ಇದನ್ನ ಅರ್ಥಶಾಸ್ತ್ರ ಅಭಿಜಿತ್ ಬ್ಯಾನರ್ಜಿಯವರು ಸಾಕ್ಷಾತ್ ಮೋದಿಯವರಿಗೆ ವಿವರಿಸಿ ಹೇಳಿದ್ದಾರೆ. ಗಂಗಾ ತಪ್ಪಲು ಪ್ರದೇಶದಲ್ಲಿ ಬಹಳ ನೀರು ಇರುವ ಕಾರಣಕ್ಕಾಗಿ ವ್ಯಾಪಕ ಕೃಷಿ ನಡೆದಿದೆ. ಅದಕ್ಕೆ ಟನ್ಗಟ್ಟಲೆ ರಾಸಾಯನಿಕಗಳನ್ನ ಸುರಿಯಲಾಗುತ್ತೆ. ಆ ಕಾರಣಕ್ಕಾಗಿ ಅಲ್ಲಿನ ಸಾಕಷ್ಟು ಬಾವಿಗಳ ನೀರು ಕುಡಿಯಲು ಸೂಟೇಬಲ್ ಅಲ್ಲ ಅಂತ ರಾಜ್ಯ ಸರ್ಕಾರವೇ ಈಗಾಗಲೇ ಘೋಷಣೆ ಮಾಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.